ಚುನಾವಣೆಯಲ್ಲಿ ನಿಮ್ಮದೇ ಸದಸ್ಯರು ಕೊನೆಗಳಿಗೆಯಲ್ಲಿ ನಿಮ್ಮ ವಿರೋಧ ಪಕ್ಷದ ಕಡೆ ಹೋಗಿ ಅಧ್ಯಕ್ಷ ಆಗಿದ್ದಾರೆ. ಈಗ ಅವ್ರು ನಿಮ್ಮ ಅಧ್ಯಕ್ಷ ಇಲ್ಲ ಅವ್ರ ಅಧ್ಯಕ್ಷ?
ಸರ್, ಯಾವುದೇ ಕಾರಣದಕ್ಕೂ ನಮ್ಮ ಜ ಭಾರತೀಯ ಜನತಾ ಪಕ್ಷದಿಂದ ನಾವು ಅಭ್ಯರ್ಥಿಯನ್ನು ಮಾಡಲಿಲ್ಲ. ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಸಿದ್ಧಾಂತದ ಮೇರೆಗೆ ಎಲ್ಲ ಪ್ರಮುಖರು ಕೂತು ನಾವು ಎಲ್ಲ ಸದಸ್ಯರನ್ನು ಕೂರಿಸ್ಕೊಂಡು ನಾವು ಸೆಲೆಕ್ಟ್ ಮಾಡಿದ್ವಿ, ಯಾರು ಪರ ಇದ್ದೀರಾ ನೀವು ಅಂತ. ಇವರು ಶ್ಯಾಮಲಾ ಬಿ ನಾಗರಾಜ್ ಅವ್ರ ಕಡೆ ಹೆಚ್ಚಿನ ಬಹುಮತ ತೋರಿಸಿದ್ರು. ಆಗ ನಾವು ನಿರಂಜನ್, ಸುಧಾ ನಿರಂಜನ್ ಆಕಾಂಕ್ಷಿ ಆಗಿದ್ರು. ಅವರಿಬ್ರಿಗೂ ಟ್ಯಾಲಿ ಮಾಡಿದಾಗ ಹೆಚ್ಚಿನ ಮತ ಶ್ಯಾಮಲಾ ಬಿ ನಾಗರಾಜ್ ಅವ್ರಿಗೆ ಬಂತು. ಆಗ ಮುಂದೆ ಅವಕಾಶ ಮಾಡೋಣ, ನಿಮಗೆ ತಾಲೂಕು ಮಹಿಳಾ ಅಧ್ಯಕ್ಷರೇ ಮಾಡಬೇಕು ಅಂತಿದ್ದೀವಿ, ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾವು ಚರ್ಚೆ ಮಾಡಿದ್ವಿ. ಆಯಿತು ಅಂದರು. ಅವ್ರ ಜೊತೆಲಿ ನಮ್ಮ ಶ್ರೀನಿವಾಸ್ ಅವರೇ ನಮ್ಮ ಡೆಪ್ಯೂಟೇಟ್ ಕ್ಯಾಂಡಿಡೇಟೇ ಜೊತೆಲಿ ಬಂದರು. ಎಲ್ಲ ಅಲ್ಲಿಂದ ಹೋಟ್ಲಿಂದ ಇಲ್ಲಿಗೆ ಬಂದಾಗ ನಾರಾಯಣಸ್ವಾಮಿ ಅವ್ರ ಮನೆ ಹತ್ರ ಇವರು ಎರಡು ನಿಮಿಷ ಬರ್ತೀನಿ ಅಂತ ರೆಸ್ಟ್ ರೂಮ್ಗೇನೋ ಹೋದರು. ಆಮೇಲೆ ಇವರು ಇಲ್ಲಿಗೆ ಬಂದು ಹೋದ್ಮೇಲೆ ಅವರು ಕಾಂಗ್ರೆಸ್ನವರು, ಅವ್ರಿಗೆ ಎಲ್ಲೂ ನಾವು ಗೆಲ್ತೀವಿ ಅನ್ನೋ ನಂಬಿಕೆ ಇರಲಿಲ್ಲ. ಅವ್ರೇನು ಮಾಡಿಬಿಟ್ರು, ಅವ್ರದೇ ನಾಮಿನೇಷನ್ ಅಧ್ಯಕ್ಷರದ್ದು ಅವ್ರು ಹಾಕಿದ್ರು, ಅವ್ರದೇ ಪಾರ್ಟಿ ಒಂದೇ ವಾರ್ಡಲ್ಲಿ ಸದಸ್ಯನ ಹಾಕಿದ್ರು. ಅವರು ನಮ್ಮ ಸ್ಯಾಲ್ಟೇಜ್ ಇರೋದ್ರಿಂದ ನಮಗೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ನಮ್ದು ಆಡಳಿತ ಪಕ್ಷ, ಚಂದಾಪುರದಲ್ಲೂ ಸೋತ್ಬಿಟ್ಟಿದ್ದೀವಿ, ಹೆಬ್ಗೋಡಿಯಲ್ಲೂ ಸೋಲ್ತೀವಿ, ಇಲ್ಲೂ ಸೋತ್ಬಿಟ್ರೆ ನನ್ಗೆ ಗೌರವ ಹೋಗ್ಬಿಡ್ತದೆ ಅಂತ ಶಿವಣ್ಣವರು ಅಲ್ಲಿ ನೀವೇ ಅಧ್ಯಕ್ಷ ಆಗ್ಬಿಡಿ, ನಾವು ಸಪೋರ್ಟ್ ಮಾಡಿಬಿಡ್ತೀವಿ, ಖಂಡಿತ ಚೌಡೇಶ್ವರ ಅಮ್ಮನಾಣೆ ಅಮ್ಮನಾಣೆ ಗಿಮ್ನಾಣೆ ಎಲ್ಲ ಹೇಳ್ಬಿಟ್ಟು ಅವ್ರನ್ನ ಯಾಮರಿಸ್ಬಿಟ್ಟು ಓಟ್ ಹಾಕ್ಸ್ಕೊಬಿಟ್ರು. ಇವತ್ತು ನಮ್ಮ ಕ್ಯಾಂಡಿಡೇಟ್ ಅಲ್ಲ ಅವರು. ಇವತ್ತು ನಾವು ಪಾರ್ಟಿಯಿಂದ ಉಚ್ಚಾಟನೆ ಮಾಡಬೇಕು ಅಂತ ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡಿದ್ದೀವಿ. ನಾವು ಉಚ್ಚಾಟನೆ ಮಾಡೇ ಮಾಡ್ತೀವಿ. ಪಕ್ಷ ದ್ರೋಹ ಮಾಡ ಮಾಡಿದ್ರೆ ನಾವು ಎಂದೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾಯಕರು ಒಪ್ಪಲ್ಲ. ಆ ಕಾರಣದಿಂದ ಈ ಇವತ್ತು ಅವರು ಸೋಲು ಒಪ್ಕೊಂಡಿರೋದು ಕಾಂಗ್ರೆಸ್ನವ್ರು, ಗೆಲುವೇ ಅಲ್ಲ, ಅವರೆಲ್ಲೂ ವಿಜೃಂಭಣೆ ಮಾಡಂಗಿಲ್ಲ.
ಅಂದ್ರೆ ಇಲ್ಲಿ ಕಾಂಗ್ರೆಸ್ನವ್ರಿಗೆ
ಹೆಂಗೆ ನಮ್ಮ ಸಿಂಬಲಲ್ಲಿ ಗೆದ್ಬಿಟ್ಟು ನಾವು ವಿಪಚಾರ ಮಾಡಿರೋ ಒಬ್ಬ ಸದಸ್ಯರನ್ನ ಕರ್ಕೊಂಡ್ಬಿಟ್ಟು ನೀವು ಓಟ್ ಹಾಕ್ಬಿಟ್ಟು ಗೆಲ್ಸ್ಕೊಂಡ್ಬಿಟ್ರೆ ಅದು ನಿಮ್ದು ಗೆಲುವಲ್ಲ, ಅದು ಸೋಲು. ನೀವೆಲ್ಲೂ ವಿಜೃಂಭಣೆ ಮಾಡೋದು ಬೇಡ, ಯಾವುದು ಬೇಡ, ನಿಮ್ಮ ಕತೆಗಳು ಮನೆಗೆ ಗೊತ್ತಾಗಿದೆ ಇಷ್ಟೇ.
ನೀವು ಕೂಡ ಹಂಗೇನೆ ನಿಮ್ಮ ಪಕ್ಷದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಹಾಕೋದಕ್ಕಾಗ್ಲಿಲ್ಲ, ಹಂಗ ಕಾಂಗ್ರೆಸ್ ಸದಸ್ಯನ ಕರ್ಕೊಂಡ್ ಬಂದಿದ್ದಾನೆ, ಅವ್ರಿಗೂ ಮೋಸ ಮಾಡಿದ್ರಿ ಅಂತಾರೆ, ಹೌದಾ?
ಸರ್, ನಾವು ಯಾವತ್ತೂ ಕಾಂಗ್ರೆಸ್ ಏನು ನಮ್ಮ ಜೊತೆ ಸದಸ್ಯರು ಬಂದರು, ಈ ಆಡಳಿತ ಕಾಂಗ್ರೆಸ್ ನಾವು ನಮಗೆ ಬಂದಿದ್ದಂಥ ಉಪಾಧ್ಯಕ್ಷ ಹೇಳ್ದ, ನಮ್ಮ ಜೊತೆ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಲ್ಸಿದ್ವಲ್ಲ ಆ ಮನುಷ್ಯ ಹೇಳ್ದ, ಆ ಸದಸ್ಯ, ನಾನು ಇಷ್ಟು ವರ್ಷ ಕಾಂಗ್ರೆಸ್ ಪಾರ್ಟಿಯಲ್ಲಿ ಕೆಲಸ ಮಾಡಿ ಒಂದೇ ಈ ಈ ಊರಿನಲ್ಲಿ ನಾನು ಜನಿಸಿ ಒಂದೇ ಒಂದು ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಆಗಲಿಲ್ಲ, ನನಗಿಷ್ಟ ಆಗ್ತಾ ಇಲ್ಲ ಈ ಆಡಳಿತ. ಆ ಕಾರಣದಿಂದ ನಾನು ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ಲದೆ ನಿಮ್ಮ ಜೊತೆ ಬಂದು ನಾನು ಸೇರಿಕೊಂಡು ನಮ್ಮ ಒಂದು ಡೆವಲಪ್ಮೆಂಟ್ಗೆ, ತಾಲೂಕ್ ಡೆವಲಪ್ಮೆಂಟ್ಗೆ ನಾನು ಸಹಕಾರ ಮಾಡ್ತೀನಿ ಅಂತೇಳಿ ಬಂದಿದ್ದು ನಮ್ಮ ಹತ್ರ. ಆಗ ನಾವು ಮಾಡಿದಂಥ ಉಪಾಧ್ಯಕ್ಷರು ಇಷ್ಟು ಚೆನ್ನಾಗಿ ಇವ್ರು ಹೇಳಿದ ಮೇಲೆ ಇವ್ರಿಗೆ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ ಅಂತ ನಮ್ಮ ಕಾರ್ಯಕರ್ತರು ಹೇಳಿದ್ರು, ನಮ್ಮ ಸದಸ್ಯರು. ಆಗ ಎಲ್ಲ ಸಹಮತದಿಂದ ಒಪ್ಪಿ ನಾವು ಐದು ಜನ ಸೂಚಕರು ಅವ್ರಿಗೆ ಹಾಕಿ ನಾವು ಅಲ್ಲಿ ಮತಕ್ಕೆ ಹಾಕಿ ಹದಿಮೂರು ಜನ ನಾವು ಓಟ್ ಹಾಕಿದ್ವಿ.
ಸರ್, ನಿಮ್ಮ ಸದಸ್ಯರು ನಿಮ್ಮ ಸದಸ್ಯರು ಗೆಲ್ಲೋದಕ್ಕೆ ಅವರ ವೈಯಕ್ತಿಕ ಕಾರಣ, ಪಕ್ಷ ದ್ರೋಹ ಮಾಡ್ಲಿಲ್ಲ ಅಂತೇಳಿ ಯಾರಿಗೆ ಗೆದ್ದಿದ್ದಾರೆ ಅವ್ರು ಹೇಳ್ತಾರೆ ನಾನು ಗೆದ್ದಿರುವಂತದ್ದು ಬಿಜೆಪಿಯಿಂದಾನೆ, ಅಂದ್ರೆ ನಾನು ಬಿಜೆಪಿ ಸದಸ್ಯನೇ,
ಸರ್, ಯಾವುದೇ ಕಾರಣ
ಇಲ್ಲಿ ವೈಯಕ್ತಿಕ ಕಾರಣನೇ ಸೋಲಿಗೆ ಮುಖ್ಯ ಆಯ್ತು.
ಸರ್, ವೈಯಕ್ತಿಕ ಕಾರಣ ಅಲ್ಲ, ಇದು ಪಕ್ಷ ದ್ರೋಹ. ನಾನು ಅವ್ರ ಬಗ್ಗೆ ಇಟ್ಟಂತ ನಂಬಿಕೆ, ಸುಧಾ ನಿರಂಜನ್ ಅವ್ರ ಮೇಲೆ ಆ ಇಟ್ಟಂತ ನಂಬಿಕೆ ಇವತ್ತು ಅವರು ಅದನ್ನ ಧೂಳಿಪಟ ಮಾಡಿಬಿಟ್ರು. ನಾನಿನ್ನು ಅವ್ರಿಗೆ ಗೌರವ ಕೊಡಲ್ಲ. ಯಾಕೆ ಅಂದರೆ ಅವ್ರಿಗೆ ನಾವು ಮಹಿಳಾ, ನನ್ನ ಜೊತೆ ನಾನು ಅಧ್ಯಕ್ಷ ಇದ್ದಾಗ ಅವ್ರು ಮಹಿಳಾ ಮೋರ್ಚಾ ಉಪಾಧ್ಯಕ್ಷರು ಮಾಡ್ಕೊಂಡಿದ್ದೆ ನಾನು. ಅವರು ಮ ಒಂದು ಮನೆಯಲ್ಲೇ ನಾವು ಮೀಟಿಂಗ್ಗಳು ಮಾಡ್ತಾ ಇದ್ದಿದ್ದು.
ಅದ್ರಲ್ಲಿ ನಿಮ್ಮ ಪರಾಜಿತ ಅಭ್ಯರ್ಥಿಯ ಪಾತ್ರ ಏನಿದೆ? ಈಗ ನೀವು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಜಾ ಪರಾಜಿತ ಅಭ್ಯರ್ಥಿ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರದ್ದು ಅಲ್ಲಿ ಪಾತ್ರ ಏನ್ ಬಂತು?
ಪಾತ್ರ ಐತೆ ಅಂತ ನಾವೇನು ಹೇಳ್ತಾ ಇಲ್ಲ, ಪಾತ್ರ ಐತೆ ಅಂತ ನಾವು ಹೇಳ್ತಾ ಇಲ್ಲ. ಇಲ್ಲಿ ಎಲ್ರಿಗೂ ಮೋಸ ಮಾಡಿರೋದು ನಮ್ಮ ಸದಸ್ಯರುಗಳು.
ಹ್ಮ್ ಮತ್ತೆ ಯಾಕೆ ಅವ್ರು ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಇರ್ಲಿಲ್ಲ?
ಅವ್ರು ಯಾಕಿಲ್ಲ ಅಂದರೆ ಅಮಾಸೆ ಐತೆ ಇವತ್ತು, ಪೂಜೆಗಳು ಮಾಡಕ್ಕೆ ಹೋಗೋಣ, ಎಲ್ಲ ಒಳ್ಳೇದಾಗ್ಲಿ ಅಂತ ಪೂಜೆ ಪುರಸ್ಕಾರಗಳು. ನಾನು ಹೋಗಿದ್ದೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ, ಜ ಸಿದ್ದರಾಮಯ್ಯನವ್ರು ಬಂದಿದ್ರು. ಅವ್ರ ಕಷ್ಟ ಅವ್ರದ್ದು, ನನ್ನ ಕಷ್ಟ ನಂದು, ಎಲ್ಲ ಹೋಗಿದ್ವಿ. ಭಗವಂತ ಒಳ್ಳೇದು ಮಾಡಲಿ ಅಂತ ಹಿಂಗಾಗದಣ್ಣ ಅಷ್ಟೇ.